ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Shri Guru Raghavendra YouTube ಚಾನಲ್ಗೆ. ಗುರುವಾರ ಗುರುರಾಯರ ಸೇವೆ. ಇವತ್ತು ಗುರುವಾರ ನಮ್ಮ ಗುರುರಾಯರ ಸೇವೆ ಮಾಡ್ತಾಯಿದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ರಾಯರಿಗೆ ನಮಸ್ಕಾರ ಮಾಡುವುದು ಹೇಗೆ ಮತ್ತು ಎಷ್ಟು ನಮಸ್ಕಾರ ಮಾಡಬೇಕು ಅದರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀವಿ. ಓಂ ಶ್ರೀ ಕೃಷ್ಣಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಹರ ಶ್ರೀನಿವಾಸಾಯ ನಮಃ. ಪ್ರದಕ್ಷಿಣೆಯನ್ನು ಮಾಡಿ ರಾಯರಿಗೆ ನಮಸ್ಕಾರವನ್ನು ಮಾಡಬೇಕು. 108 ನಮಸ್ಕಾರವನ್ನು ಮಾಡುವುದರಿಂದ ನಮ್ಮ ಅಪೇಕ್ಷೆಯು ಈಡೇರುವುದರಲ್ಲಿ ಸಂಶಯವೇ ಇಲ್ಲ. 108 ದಿವಸಗಳ 108 ನಮಸ್ಕಾರಗಳನ್ನು ವಿಶೇಷ ಫಲ ಸಿಗುತ್ತದೆ. 108 ನಮಸ್ಕಾರಗಳು ಸಾಧ್ಯವಾಗದಿದ್ದಾಗ 54 ಅಥವಾ 28 ಅಥವಾ 24 ಅಥವಾ 18 ಈ ಸಂಖ್ಯೆಯಲ್ಲಿ ನಮಸ್ಕಾರವನ್ನು ಸಲ್ಲಿಸಬಹುದು. ನಿಮ್ಮ ಅನಿಸಿಕೆ ಈ ಇದರಲ್ಲಿ ಎಷ್ಟಾದರೂ ನೀವು ನಮಸ್ಕಾರ ಮಾಡಬಹುದು. ಮೊದಲು ರಾಮದೇವರಿಗೆ, ಅನಂತರ ಹನುಮಂತ ದೇವರಿಗೆ ನಮಸ್ಕಾರವನ್ನು ಸಲ್ಲಿಸಬೇಕು. ಆನಂತರ ಗುರುರಾಯರಿಗೆ ನಮಸ್ಕಾರವನ್ನು ಮಾಡಬೇಕು. ಪುರುಷರು ರಾಯರ ಮಠದಲ್ಲಿ ಉರುಳು ನಮಸ್ಕಾರ ಮಾಡಬಹುದು, ಸ್ತ್ರೀಯರು ಮಾಡುವುದು ಬೇಡ. ಅಷ್ಟಾಂಗ ನಮಸ್ಕಾರ ಎಂದರೆ 8 ಅಂಗಗಳನ್ನು ನೆಲಕ್ಕೆ ತಾಗಿಸಿ ನಮಸ್ಕಾರವನ್ನು ಮಾಡಬೇಕು. 1 ಉರಸು, 2 ಶಿರಸ್ಸು, 3 ದೃಷ್ಟಿ, 4 ಮನಸ್ಸು, 5 ವಾಕು, 6 ಕಾಲು, 7 ಕೈ, 8 ಜಾನು. ಈ 8 ಅಂಗಗಳಿಂದ ನಮಸ್ಕಾರವನ್ನು ಸಲ್ಲಿಸಬೇಕು. ಸ್ತ್ರೀಯರು ಮಂಡಿ ಊರಿ ನಮಸ್ಕಾರ ಮಾಡಬೇಕು. ಅವರು ಅಷ್ಟಾಂಗ ನಮಸ್ಕಾರ ಮಾಡಬಾರದು. ಪಂಚಾಂಗ ನಮಸ್ಕಾರ ಮಾಡಿದರೆ ಸಾಕು. ಓಂ ಶ್ರೀ ಗುರುಭ್ಯೋ ನಮಃ. ಹರ ಶ್ರೀನಿವಾಸಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಗುರುವಾರ ಬೆಳಗ್ಗೆ ಮನೆಯೆಲ್ಲ ಕ್ಲೀನ್ ಮಾಡಿ ನಮ್ಮ ಗುರು ರಾಯರಿಗೆ, ನಮ್ಮ ಮನೆಯ ಗುರು ರಾಯರಿಗೆ ಸೇವೆ ಮಾಡ್ತಾಯಿದ್ದೀವಿ. ನೈವೇದ್ಯ ಕಲ್ಸಕ್ಕರೆ ಇಕ್ಕಿ ಪೂಜೆ ಸಂಪೂರ್ಣ ಮಾಡಿದ್ದೀವಿ. ಎಷ್ಟೇ ಕಷ್ಟ ಇದ್ರೂ ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಎಲ್ಲದಕ್ಕೂ ಒಂದೇ ಉತ್ತರ, ನಮ್ಮ ಗುರು ರಾಯರು. ಓಂ ವೆಂಕಟನಾಥಾಯ ವಿದ್ಮಹಿ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ತಿಮ್ಮಣ್ಣಪುತ್ರಾಯ ಧೀಮಹಿ ವ್ಯಾಸರಾಜಾಯ ವಿದ್ಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.